ಈ ರಾಜ್ಯದಲ್ಲಿ ಅಧಿಕೃತವಾಗಿ ಹದಿಮೂರು ಲಕ್ಷ ಜನಸಂಖ್ಯೆ ಕ್ರೈ- ಕ್ರೈಸ್ತರದಿದೆ. ಅನಧಿಕೃತವಾಗಿ ಹದಿನೇಳು ಲಕ್ಷ ಇದೆ. ಒಟ್ಟು ಕ್ರೈಸ್ತರದ್ದೇ ಈ ರಾಜ್ಯದಲ್ಲಿ ಜನಸಂಖ್ಯೆ ಮೂವತ್ತು ಲಕ್ಷದವರೆಗೂ ಇದೆ. ನಾವು ಇಷ್ಟು ಕ್ರೈಸ್ತ ಸಮುದಾಯದ ಪರವಾಗಿ ಅಹಿಂದ ಸಂಘಟನೆ ಮೂಲಕ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಮನವಿ ಕೂಡ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ದೀವಿ. ವಿಧಾನ ಪರಿಷತ್ತಲ್ಲಿ ನಮ್ಮ ಸಹೋದ್ಯೋಗಿ ಆಗಿರ್ತಕ್ಕಂಥ ಯೂನಿಸ್ ಜೋನ್ಸ್ ಅವರನ್ನ ಎಂ ಎಲ್ ಸಿ ಮಾಡಿ ಅಂತೇಳಿ ರಿಕ್ವೆಸ್ಟ್ ಮಾಡಿದ್ದೀವಿ. ನಮ್ಮ ಕ್ರೈಸ್ತ ಸಮುದಾಯದ ಪರವಾಗಿ ಇದನ್ನ ತಾವು ಪರಿಗಣಿಸ್ಬೇಕು. ನಮ್ಮ ರಿಕ್ವೆಸ್ಟ್ ಇದು. ನೀವು ಅವ್ರನ್ನ ಎಂ ಎಲ್ ಸಿ ಮಾಡಬೇಕು ಅಂತೇಳಿ ನಿಮ್ಮ ಮೂಲಕ ನಾನು ಕಾಂಗ್ರೆಸ್ ಪಕ್ಷನ ಮತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವ್ರನ್ನ ಈ ಮೂಲಕ ಮನವಿ ಮಾಡ್ತೀನಿ. Thank you.
I'm international speaker and also I represented World Youth Alliance in Paris as well as Johannesburg. The meeting is conducted by the U N O. W S S D, World Summit Sustainable Development. In that context, I would like to say a few words regarding the community in support of our dear one, Mister Murthy. And at this time, we are strongly recommending a representative on behalf of our Christian community. Mister We want him, and also we request our beloved Chief Minister to make him M L C on behalf of our Christian community and the backward community. And second thing is that I would like to say that the thing is this, he is very much well qualified person, and as well is also did one hundred sixty-seven films, and he is socially, culturally great worker. He committed for that work on behalf of our backward community. So this I would like to say, all the best. Take care of your state.
Christian community, we wanted to uh, introduce uh, sir also and encourage our people. And we have a great good leader in coming days. And uh, through because of Christian community, the whole government, we are going to support the whole government for you all. And uh, not only that, society and social, social work and uh, helping us through Jones and is encouraging us. And uh, uh, the government can give a good chance for him to in coming days. May the dear God bless you all.
Church.
We have Brother Jonas Jones, who is a, a very young and dynamic leader. He is a man of action, and he has chosen, he has given himself to serve the Christian community, and it is a great joy and it is pleasure for us that we. So I request you, and I um, one hundred percent recommend for the M L C representing the Christian community in our state. Thank you, and may God bless you. Wish you all.
ಕನ್ನಡದಲ್ಲಿ ಇಷ್ಟೊತ್ತರೆಗೂ ಎಲ್ಲ ಇಂಗ್ಲಿಷಲ್ಲಿ ಹೇಳಿದ್ರು, ಕರೆಕ್ಟು, ತುಂಬಾ ಒಳ್ಳೆಯದು, ಪ್ರಶಂಸನೀಯವಾದದ್ದು. ನಾನು ಇದನ್ನ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡ್ತಾ ಇದ್ದೀನಿ ವಿನಾ ನಂದು ಸ್ವಂತ ಏನು ಹೇಳ್ತಾ ಇಲ್ಲ. ಮುಖ್ಯವಾದ ವಿಷಯ ಏನಂದ್ರೆ, ನಾವು ಈ ಸಭೆಯಲ್ಲಿ ನಿಸ್ಸಹಾಯಕತೆಯನ್ನು ನಾವು ತೋಡಿಕೊಂಡಿದ್ವಿ ಅಲ್ವಾ? ನಮಗಾಗಿ ಯಾರು ಇಲ್ಲ. ಫಾರ್ ಎಕ್ಸಾಂಪಲ್, ಚಿಕ್ಕ ಚಿಕ್ಕ ವಿಷಯ, ಕ್ಯಾಸ್ಟ್ ಸರ್ಟಿಫಿಕೇಟ್, ಎಪ್ಪತ್ತೆರಡು ಕ್ಯಾಸ್ಟ್ ಸರ್ಟಿಫಿಕೇಟ್ಗಾಗಿ ಅಪ್ಲೈ ಮಾಡಿದ್ದೀನಿ. ನನ್ನ ಹತ್ರ ಇಲ್ಲಿ ಪ್ರೂಫ್ ಇದೆ. ನನಗೆ ಸಿಕ್ಕಿರೋದು ಒಂದೂವರೆ ತಿಂಗಳಲ್ಲಿ, ಟ್ವೆಂಟಿ ಒನ್ ವರ್ಕಿಂಗ್ ಡೇಸ್ ಅಲ್ಲಿ ನನಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಬರಬೇಕು. ಆದ್ರೆ ನನಗೆ ಬಂದಿರೋದು ಒಂದೇ ಒಂದು, ಅದು ಪ್ರೂಫ್ ಇದೆ ನನ್ನ ಹತ್ರ. ಅವ್ರ ಟೇಬಲ್ ಮೇಲೆ ಕುತ್ಕೊಂಡಿದೆ. ನಮಗೆ ಮಾಹಿತಿ ಏನಿದೆ ಗೊತ್ತಾ? ಕಾಂಗ್ರೆಸ್ ಕಡೆಯಿಂದ ನಾಯಕರು ಆಫೀಸರ್ಗಳಿಗೆ, ಅಧಿಕಾರಿಗಳಿಗೆ ಇದನ್ನ ನೀವು ಅಪ್ರೂವ್ ಮಾಡಿ ಕಳಿಸ್ಬೇಕು ಅಂತ ಅವರಿಗೆ ಆದೇಶ ನೀಡಿದ್ದಾರೆ. ಆದ್ರೂ ಇವರು ಇವರ ಟೇಬಲ್ ಮೇಲೆ ಯಾವ ಅಧಿಕಾರದ ಮೇಲೆ ಇಟ್ಕೊಂಡಿದ್ದಾರೆ? ಇದನ್ನ ಕೇಳಿದ್ರೆ ಯಾರು? ನಮ್ಮ ಜೋನ್ ಸಾಹೇಬ್ರಂತಹ, ಡಾಕ್ಟರ್ ಜೋನ್ ಸಾಹೇಬ್ರಂತಹ ಅವರೊಂದು ನಾಯಕರು ನಮಗಿದ್ರೆ ಆ ಅಧಿಕಾರಿಗಳ ಹತ್ರ ಹೋಗಿ ಮಾತಾಡ್ಬೋದು.
ದೇವರ ನಾಮದಲ್ಲಿ ಆ, ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ಕ್ರೈಸ್ತ ಸಮಾಜಕ್ಕೆ ಅನೇಕ ಅನ್ಯಾಯಗಳು ನಡೀತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಆ, ನಾಯಕರು ಖಂಡಿತವಾಗಿ ಬೇಕೇ ಬೇಕು. ನಮ್ಮ ಜೋನಸ್ ಸರ್ ಅವರು ಇದ್ದಾರೆ, ಒಳ್ಳೆ ವರ್ಕ್ ಮಾಡ್ತಾರೆ, ಎಲ್ಲ ಕಡೆ ಹೋಗ್ತಾರೆ, ಎಲ್ಲರನ್ನ ವಿಚಾರ ಮಾಡ್ತಾರೆ. ಅಂಥವರನ್ನ ಒಂದು ಎಂ ಎಲ್ ಸಿ ಪೋಸ್ಟ್ ಒಳ್ಳೆ ಸ್ಥಾನ ಕೊಟ್ಟಾಗ ಕ್ರೈಸ್ತ ಸಮಾಜಕ್ಕೂ ಒಳ್ಳೇದಾಗುತ್ತಂತೇಳಿ ನನ್ನ ಮನಸ್ಫೂರ್ತಿಯಿಂದ ನಾನು ಆ, ದೇವರ ಹತ್ರನೂ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಅಂಥವ್ರಿಗೆ ಒಂದು ಅವಕಾಶ ಕೊಡಬೇಕು. ಯಾಕಂದ್ರೆ ಕೆಲಸ ಮಾಡೋರು ಇದ್ದಾರೆ, ಕೆಲಸ ಮಾಡ್ತಾರೆ, ಕೆಲಸ ಮಾಡೋದಕ್ಕೆ ಅವ್ರು ಸಿದ್ಧರಾಗಿದ್ದಾರೆ. ಅಂಥವ್ರಿಗೆ ಒಂದು ಅವಕಾಶ ಕೊಡಿ ಅಂತೇಳಿ ಆ, ಹಿರಿಯರಿಗೆ, ಮುಖ್ಯಮಂತ್ರಿಗಳಿಗೆ ಆಗಿರ್ಬೋದಿಲ್ಲ, ಹಿರಿಯ ಸ್ಥಾನದ ಇದ್ದವರಿಗೆ ನಾವು ಆ, ಕೇಳ್ಕೊಳ್ತಾ ಇದ್ದೀನಿ.